ಅಂತ. I am District Skill Development Officer of a Kalaburagi district. ತಾವು ಬಹಳಷ್ಟು ಇಲಾಖೆಗಳ ಬಗ್ಗೆ ಕೇಳಿದ್ದೀರಿ. ಅದರ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಎಂಬುದು ಬಹಳಷ್ಟು ಜನರಿಗೆ ಇದು ಹೊಸ ಪದ ಇರ್ಬೋದು. ಈಗಾಗಲೇ ಕೆಲವೊಂದು ಸ್ಪೀಕರ್ಸ್ಗಳು ಹೇಳಿಕತ್ತಿದ್ದರು, about only two percent of the jobs are lying with the government sector, whereas remaining ninety eight percent of the jobs with the private sector. Agriculture ಆಗಿರ್ಬೋದು ಅಥವಾ ಕಂಪ್ನಿಗಳಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಗಿರ್ಬೋದು. ಈಗ majority of the stakeholders with regard to the job is the industries. ಅದರಂತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಪ್ರೆಸೆಂಟೇಷನ್ ಇಲಾಖೆ ಒಂದು ಹೊಸ ಮಿನಿಸ್ಟ್ರಿನೇ ಓಪನ್ ಮಾಡ್ತು. ಯಾಕೆ ಅದು ನೆಸೆಸರಿ ಬಿತ್ತು ಅಂತಂದ್ರೆ, ನೈನ್ಟೀನ್ ನೈಂಟೀಸಲ್ಲಿ ಇಂಡಸ್ಟ್ರಿಯಲೈಸೇಷನ್ ಪಾಲಿಸಿ ಬಹಳಷ್ಟು ಚೇಂಜಸ್ ಆದವು. ಲಿಬರಲೈಸ್ಡ್ ಇಂಡಸ್ಟ್ರಿ ಪಾಲಿಸಿ ಆಯಿತು. ಅದರಲ್ಲಿ ಏನಾಗ್ತದಂದ್ರೆ, ಪ್ರಪಂಚದಾದ್ಯಂತ ಯಾವುದೇ ಇಂಡಸ್ಟ್ರಿಗಳು ಬಂದು ಭಾರತದಲ್ಲಿ ಬಂಡವಾಳ ಹೂಡಿ ಹೂಡಿಕೆ ಮಾಡ್ಬೋದು, ಇಂಡಸ್ಟ್ರಿಗಳನ್ನು ಸ್ಟಾರ್ಟ್ ಮಾಡ್ಬೋದು ಎಂಬುದು ಒಂದು ಕಾನ್ಸೆಪ್ಟ್ ನೈನ್ಟೀನ್ ನೈಂಟೀಸಲ್ಲಿ ಸ್ಟಾರ್ಟ್ ಆಯಿತು. ತದನಂತರ ನಮ್ಮ ಭಾರತದಲ್ಲಿ ಸಾಕಷ್ಟು ಬಂಡವಾಳ ಹರಿದು ಬಂತು. ಬಹಳಷ್ಟು ಮೇಜರ್ ಇಂಡಸ್ಟ್ರೀಸ್ ನೀವು ಈಗ ನೋಡ್ತಿರ್ಬೋದು. ಬಹಳ ಹೋಂಡಾ ಆಗಿರ್ಬೋದು, ಸುಜುಕಿ ಆಗಿರ್ಬೋದು, ಟೊಯೋಟಾ ಆಗಿರ್ಬೋದು, ಇಂಟರ್ನ್ಯಾಷನಲ್ ಕಂಪ್ನೀಸ್ ಎಲ್ಲ they have started to invest in the in in India. ಅದ್ರ ತಕ್ಕಂತೆ ನಮ್ಮಲ್ಲಿ work force, skilled work force ನಮಗೆ ಬಹಳಷ್ಟು ಕಡಿಮೆ ಬೀಳಕತ್ತೈತಿ. ಇಂಡಸ್ಟ್ರಿ ರಿಕ್ವೈರ್ಮೆಂಟ್ ಹೆಚ್ಚಿಗಾಯ್ತು, ಆದ್ರೆ ನಮ್ಮಲ್ಲಿ ವರ್ಕ್ ಸ್ಕಿಲ್ಡ್ ವರ್ಕ್ ಫೋರ್ಸ್ ಏನಂತಂದ್ರೆ ಅದ್ರ ಕಡೆ ಅಗತ್ಯತೆ ಹೆಚ್ಚಿಗಾಯ್ತು. In order to develop the work skilled force, ಅದಕ್ಕೆ ಸಂಬಂಧಿಸಿದಂತೆ ಹೆಚ್ಚಾನ ಹೆಚ್ಚು ಸ್ಕಿಲ್ ವರ್ಕ್ ಫೋರ್ಸ್ ಕ್ರಿಯೇಟ್ ಮಾಡಬೇಕೆಂಬ ಉದ್ದೇಶದಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಸ್ಕಿಲ್ ಸ್ಕಿಲ್ ಡಿಪಾರ್ಟ್ಮೆಂಟ್ ಓಪನ್ ಮಾಡ್ತು. ಅದೇ ರೀತಿಯಿಂದ ಎರಡ್ ಸಾವಿರದ ಹದಿನಾಲ್ಕರ ಹದಿನಾರರಲ್ಲಿ ಕರ್ನಾಟಕ ಸರ್ಕಾರ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಎಂಬ ಹೊಸ ಮಿನಿಸ್ಟ್ರಿಯನ್ನೇ ಸ್ಟಾರ್ಟ್ ಮಾಡ್ತು, ಇಲಾಖೆಯನ್ನೇ ಸ್ಟಾರ್ಟ್ ಮಾಡ್ತು. ಅಲ್ಲಿ ತಮ್ಮಲ್ಲಿ ತಮ್ಮ ಎದುರುಗಡೆ ಕಾಣಿಸ್ತಿದೆ, left side, my left side is the presentation with regard to Department of Skill Development, Entrepreneurship and Livelihood. ಅದರಲ್ಲಿ ಒಂದು ಭಾಗ ಏನಂದ್ರೆ ಕರ್ನಾಟಕ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಬರುತ್ತೆ. ನೆಕ್ಸ್ಟ್, ಈಗ we are working directly reporting to Karnataka Skill Development Corporation.
లేదు లేదు, ఒకటి లేదు.
ಈಗ ನಾ ಈಗಾಗಲೇ ಹೇಳಿದ್ದೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಕರ್ನಾಟಕದಲ್ಲಿ Skill Development, Entrepreneurship and Livelihood ಎಂಬ ಇಲಾಖೆ ಪ್ರಾರಂಭಗೊಂಡಿತು. ನೆಕ್ಸ್ಟ್, ನಮ್ಮ ಇಲಾಖೆ ಯೋಜನೆಗಳು ಏನೇನಿದ್ದಾವೆ ಎಂಬುದ್ರ ಬಗ್ಗೆ ಸ್ವಲ್ಪ ನಿಮಗೆ ಬ್ರೀಫ್ ಮಾಡ್ತೀನಿ. ಪ್ರೈಮ್ ಮಿನಿಸ್ಟರ್ ಕೌಶಲ್ಯ ವಿಕಾಸ ಯೋಜನಾ, ಚೀಫ್ ಮಿನಿಸ್ಟರ್ ಕೌಶಲ್ಯ ವಿಕಾಸ ಯೋಜನಾ, ಇಂಡಸ್ಟ್ರಿ ಲಿಂಕೇಜ್ ಸೆಲ್, ಯುವ ನಿಧಿ ಸ್ಕೀಮ್, ಕಲಿಕೆ ಜೊತೆ ಕೌಶಲ್ಯ, ಪಿ ಎಂ ವಿಶ್ವಕರ್ಮ ಯೋಜನೆ, ಉದ್ಯೋಗ project, International Migration Centre for Karnataka. ಇದು ಪ್ರೈಮ್ ಮಿನಿಸ್ಟರ್ ಕೌಶಲ್ಯ ವಿಕಾಸ ಯೋಜನೆ ಆಗಿರ್ಬೋದು, ಚೀಫ್ ಮಿನಿಸ್ಟರ್ ಕೌಶಲ್ಯ ವಿಕಾಸ ಯೋಜನೆ ಆಗಿರ್ಬೋದು, ಇಂಡಸ್ಟ್ರಿ ಲಿಂಕೇಜ್ ಸೆಲ್ ಆಗಿರ್ಬೋದು. ಇವು what actually these things are, these are basically imparting a skill program. Skill program ಅನ್ನು ಕೊಡೋದು short term duration, two hundred, four hundred, six hundred hours training program ಇರ್ತದ. ಅದರಲ್ಲಿ ನಿಮಗ ಸ್ಕಿಲ್ ರಿಲೇಟೆಡ್ ಯಾವುದು ನೀವು ಕೋರ್ಸಸ್ ಅನ್ನು ಆಪ್ಟ್ ಮಾಡ್ತೀರಿ, ಅದರಲ್ಲಿ ಪರಿಣಿತಿ ಪರಿಣಿತ ಪಡೆದವರಿಂದ ನಿಮಗೆ ಸ್ಕಿಲ್ ಟ್ರೈನಿಂಗ್ ಅನ್ನು ಕೊಡ್ತದ. ತದನಂತರ ನಿಮಗೆ ಸರ್ಟಿಫಿಕೇಟ್ will be issue. ಆ certificate, on that ground you are eligible to get the employment. Next, these all comes under Ministry of Skill Development and Entrepreneurship. ಅದು ತಾವು ಆಲ್ರೆಡಿ ಹೇಳಿದ್ದದ. ನೆಕ್ಸ್ಟ್ ಬರ್ರಿ. ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ ಯೋಜನಾ, ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ ಯೋಜನಾ, ಚೀಫ್ ಮಿನಿಸ್ಟರ್ ಕೌಶಲ್ ಕೌಶಲ್ಯ ಕರ್ನಾಟಕ ಯೋಜನೆ, these are both one and one and same. ಇದರಲ್ಲಿ ಏನಂತಂದ್ರೆ central government scheme, central government sponsor ಏನು ಶಾರ್ಟ್ ಟರ್ಮ್ ಟ್ರೈನಿಂಗ್ ಪ್ರೋಗ್ರಾಮ್ ಇರ್ತದ, ಅದರಲ್ಲಿ ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ ಯೋಜನೆ ಅಂತ ನಾವು ಕರಿತೀವಿ. ಇನ್ನೊಂದು ಸ್ಟೇಟ್ ಸ್ಪಾನ್ಸರ್ಡ್ ಏನಿರ್ತದ, ಚೀಫ್ ಮಿನಿಸ್ಟರ್ ಕೌಶಲ್ಯ ಕರ್ನಾಟಕ ಯೋಜನೆ ಅಂತ ಇರ್ತದೆ. ಇದರಲ್ಲಿ ಇಂಜಿನಿಯರಿಂಗ್ ಸೆಕ್ಟರ್ ಇರ್ಬೋದು, ಮೆಡಿಕಲ್ ಸೆಕ್ಟರ್ ಇರ್ಬೋದು, ಅಗ್ರಿಕಲ್ಚರ್ ಸೆಕ್ಟರ್ ಇರ್ಬೋದು, ಬಹಳಷ್ಟು ವಾಸ್ಟ್ ಸೆಕ್ಟರ್ ಅಲ್ಲಿ ನಿಮಗೆ ಅಲ್ಪಾವಧಿ ಕೋರ್ಸ್ ಟ್ರೈನಿಂಗ್ ಕೊಡ್ತೀವಿ ನಾವು. ಈ ಟ್ರೈನಿಂಗ್ ಸಂಬಂಧಿಸಿದಂತೆ ಅಕ್ರಿಡೇಟೆಡ್ ಟ್ರೈನಿಂಗ್ ಪ್ರೊವೈಡರ್ ಅಂತ ನಾವು ರೆಕಗ್ನೈಸ್ ಮಾಡಿರ್ತೀವಿ. This accredited training provider is a public sector ಆಗಿರ್ಬೋದು, ಗೌರ್ಮೆಂಟ್ ಸೆಕ್ಟರ್ ಆಗಿರ್ಬೋದು ಅಥವಾ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಸ್ಗಳು ಆಗಿರ್ಬೋದು. Next, the concept of Chief Minister Kaushalya Karnataka ಯೋಜನೆ ಅಂತಂದ್ರೆ ಸುಮಾರು ಐದು ಲಕ್ಷ ನಿರುದ್ಯೋಗಿ ಯುವಕರಿಗೆ ಪ್ರತಿ ವರ್ಷ ನಾವು C M K K Y ಯೋಜನೆಯಲ್ಲಿ ತರಬೇತಿ ಕೊಡಬೇಕಂತ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನೆಕ್ಸ್ಟ್, ಈ ಇದರ ನಾವು ನಿಮಗೆ ಸೆಕ್ಟರ್ಸ್ ಬಗ್ಗೆ ಹೇಳಿದ್ದೀವಿ, ಯಾವ ಸೆಕ್ಟರ್ ಅಲ್ಲಿ ನಾವು ನಿಮಗೆ ಇಂಪಾರ್ಟ್ ಟ್ರೈನಿಂಗ್ ಅನ್ನು ಇಂಪಾರ್ಟ್ ಮಾಡ್ಬೋದು. ಅಪಾರ್ಟ್ ಫ್ರಮ್ this, ಈಗ ಫ್ಯೂಚರ್ ಬೇಸ್ಡ್ ಸ್ಕಿಲ್ಸ್ ಏನಿದ್ದಾವ, ಎ ಐ ಬೇಸ್ಡ್ ಸ್ಕಿಲ್ ಏನಿದ್ದಾವ, ಅದರಲ್ಲಿಯೂ ಸಹ ನಾವು ತರಬೇತಿಯನ್ನು ಕೊಡ್ಲಿಕ್ಕತ್ತೀವಿ. It's not only S S L C ಮುಗ್ದವರಿಗೆ ಅಥವಾ ಪಿ ಯು ಸಿ ಮುಗ್ದವರಿಗೆ ಅಥವಾ S S L C fail ಆದವರಿಗಿಲ್ಲ, engineering ಗ್ರಾಜುಯೇಟ್ಸ್ಗಳಿಗೂ ನಮ್ಮಲ್ಲಿ ಸಾಕಷ್ಟು ತರಬೇತಿ ಕಾರ್ಯಕ್ರಮಗಳನ್ನು ಇದ್ದಾವೆ.
ಈಗ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ನಾವು ಯಾವ್ಯಾವ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ ನಾವು ತರಬೇತಿ ಕೊಟ್ಟಿದ್ವಿ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಚೀಫ್ ಮಿನಿಸ್ಟರ್ ಕೌಶಲ್ಯ ಕರ್ನಾಟಕ ಯೋಜನೆಯಡಿ ಕಾರ್ಯಕ್ರಮಗಳ ಹಂತಪರಿ ಆಗಿಲ್ಲ. ಅದ್ರ ಸಲುವಾಗಿ ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸಾಲಿನಲ್ಲಿ ಏನು ತರಬೇತಿ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ನಾನು ಹೇಳ್ತೀನಿ. Apparel sector self employed tailor ಆಗಿರ್ಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ಸೀವಿಂಗ್ ಮಷಿನ್ ಆಪರೇಟರ್ ಆಗಿರ್ಬೋದು, ಕಟಿಂಗ್ ಸೂಪರ್ವೈಸರ್ ಆಗಿರ್ಬೋದು, I T ಸೆಕ್ಟರಲ್ಲಿ domestic data entry operator, junior software developer, then capital goods ಅಲ್ಲಿ ಫಿಟರ್ ಮೆಕ್ಯಾನಿಕ್ ಅಸೆಂಬ್ಲಿ, ಕನ್ಸ್ಟ್ರಕ್ಷನ್ ಅಲ್ಲಿ ಅಸಿಸ್ಟೆಂಟ್ ಎಲೆಕ್ ಎಲೆಕ್ಟ್ರಿಷಿಯನ್, ಈ ರೀತಿಯಿಂದ ಸುಮಾರು seven hundred to eight hundred job roles ಇದ್ದಾವೆ. ಈಗ ತಮ್ಮ ಇಂಟ್ರೆಸ್ಟ್ ಯಾವುದು, ತಾವು ಎದರಲ್ಲಿ ನೀವು ಸ್ಕಿಲ್ ಅಪ್ ಆಗ್ಬೇಕಾಗ್ತೀರಿ ಅಂತೀರಿ, ಟ್ರೈನಿಂಗ್ ತಗೋಬೇಕಂತೀರಿ, ಅವರೆಲ್ಲರೂ ತಾವು ಕೌಶಲ್ಯಕರ ಯೋಜನೆ ಕೌಶಲ್ಯಕರ ಪೋರ್ಟಲ್ದಲ್ಲಿ ತಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಕನ್ಸರ್ನ್ ಟ್ರೈನಿಂಗ್ ಪ್ರೊವೈಡರು ಯಾರ್ಯಾರು ಆಸಕ್ತಿ ಇದ್ದಾರೋ ಅವರಲ್ಲಿ ಪಿಕಪ್ ಪಿಕ್ ಮಾಡ್ತಾರೆ. ಪಿಕ್ ಮಾಡಿ ಒಂದು ಬ್ಯಾಚ್ ಫಾರ್ಮೇಷನ್ ಮಾಡಿ ಆ ಏನು ಟ್ರೈನಿಂಗ್ ಅವರ್ಸ್ ಇರ್ತದೆ, three hundred four hundred hours training program ಇರ್ತದೆ, ಅದನ್ನು ನಾವು ಕೊಡ್ತೀವಿ. ನಾ ಹೇಳಿದೆ ಅಗ್ರಿಕಲ್ಚರ್ ಸೆಕ್ಟರ್ ಇದೆ, tourism and hospitality, automotive, life science, logistic, media and entertainment, ಈ ರೀತಿಯಿಂದ ಬಹಳಷ್ಟು ಇದಾವೆ. ನೆಕ್ಸ್ಟ್ ಈಗ ನಮ್ಮಲ್ಲಿ ತಮಗೊಂದು ಇನ್ಫಾರ್ಮೇಶನ್ ಗೊತ್ತಿರಬೇಕು, ಎರಡು ರೆಪ್ಯೂಟೆಡ್ ಸೆಂಟರ್ಸ್ ಇದ್ದಾವೆ, especially with regard to industrial skill training program ಬಗ್ಗೆ. ಒಂದು G T T C and another is K G T T F, Government Tool Training Centre, then Karnataka German Technical Training Institute ಅಂತ. ಇದರಲ್ಲಿಯೂ ಸಹ ನಾವೇನ್ ಮಾಡ್ತೀವಿ ಅಂತಂದ್ರೆ C M K K Y program ಅಂತ. Apart from this even we included in the I T Is also. I T I ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, engineering college, all these programs come under our skill program. ಕೌಶಲ್ಯ ಅಭಿವೃದ್ಧಿ ಯೋಜನೆ ಅಡಿನೇ ಈ ಕಾರ್ಯಕ್ರಮಗಳು ನಡೀತಾವೆ. ನಮ್ಮಲ್ಲಿ ಜಿ ಟಿ ಟಿ ಸಿ ಸೆಂಟರ್ದಲ್ಲಿ C A D design and C N C programming, engineer engineer auto engineer industrial automation, P L C programmer, right, C A D CAM related course, information technology. ಈಗ ಸಾಕಷ್ಟು ಹಳ್ಳಿಯಲ್ಲಿ ನಾವು ನೋಡ್ತೀವಿ, ವೆಲ್ಡಿಂಗ್ ಮಾಡೋರು ಎಂಟರ್ಪ್ರೆನರ್ ಆಗೋದು ಬಹಳಷ್ಟು ಆಸಕ್ತಿ ಇರ್ತದೆ ಅವ್ರಿಗೆ. ಯಾವುದು.